ಒಳಗಡೆ ನೋಡಿ ಎಷ್ಟು ಫ್ಲೇಮ್ ಬರ್ತಾ ಇದೆ ಅಂತ. ಸ್ಟವ್ ಇಂದ ಹೊಗೆನೇ ಬರೋದಿಲ್ಲ, ಝೀರೋ ಹೊಗೆ ಇರುತ್ತೆ ಇದರಲ್ಲಿ. ಅದಕ್ಕಂದ್ರೆ ಇನ್ನೂ ಸ್ವಲ್ಪ ದೊಡ್ಡ ಸರ್, ಒಂದ್ ಸಾವಿರ ಜನಕ್ಕೆ ಈಸಿಯಾಗಿ ಅಡಿಗೆ ಮಾಡ್ಬೋದು. ಕಡಿಮೆ ವುಡ್ಡಿಂದ ತುಂಬಾ ಎಫೆಕ್ಟಿವ್ ಆಗಿ ಅಡಿಗೆ ಕೂಡ ಅಷ್ಟೇ ಬೇಗನೆ ಆಗುತ್ತೆ. ಬೇಕಾದ್ರೆ ನೋಡಿ, ಇಂಥ ತೆಂಗಿನಕಾಯಿ ಚಿಪ್ಪಿದೆ ಅನ್ಕೊಳ್ಳಿ, ಇಂಥ ಕೂಡ ಹಾಕೊಂಡ್ಬೋದು ಸರ್, ಆರಾಮಾಗಿ ಉರಿಯುತ್ತೆ. ನೀರಲ್ಲಿ ಮಳೆನಲ್ಲಿ ನೆಂದೋಗಿದ್ರು ಹೊತ್ಕೊಂಡಿರೋ ಸ್ಟವ್ ಒಳಗಡೆ ಹಾಕಿದ್ರೆ ಅದು ಕೂಡ ಏನು ಎಫೆಕ್ಟ್ ಕೊಡಲ್ಲ ಸರ್. ಇದು ನೋಡಿ, ಬೇಸಿಕ್ ಆಗಿ ಮನೆಗೆ ಯೂಸ್ ಮಾಡ್ತೀವಿ ಅಂದ್ರೆ ಒಂದು ಇಬ್ಬರಿಂದ ಇಪ್ಪತ್ತು ಜನವರೆಗೂ ಇಲ್ಲ ಆರಾಮಾಗಿ ಅಡಿಗೆ ಮಾಡ್ಕೋಬಹುದು ಸರ್. ಪ್ರತಿಯೊಬ್ಬರಿಗೂ ಯೂಸ್ ಆಗೋ ಥರ ಕೆಳಗಡೆ ವೀಲ್ಸ್ ಆದ್ರೆ ಕೊಟ್ಟಿರ್ತೀವಿ ಸರ್. ಜಸ್ಟ್ ನೋಡಿ, ಈ ಥರ ಮುಂದೆ ಹಿಂದೆಗಡೆಗೆ ಆಡ್ಸ್ಕೋಬಹುದು. ಎಲ್ರಿಗೂ ನಮಸ್ಕಾರ sir, welcome to Shriyan Farms. ನನ್ನ ಹೆಸರು ಬಂದು ಶ್ರೀಧರ್ ಅಂತ. ನಾವು ಇಷ್ಟಕ್ಕೆ ಮುಂಚೆ ಇದೇ ಚಾನಲಲ್ಲೇ ವುಡ್ ಗ್ಯಾಸಿಫೈ ಸ್ಟವ್ನ ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಸರ್. ಅದ್ರಲ್ಲಿ ತುಂಬ ಜಾಸ್ತಿ ಜನ ತುಂಬ ಚೆನ್ನಾಗಿ ತಗೊಂಡು ರೆಸ್ಪಾಂಡ್ ಮಾಡಿದ್ದೀರಾ. ಅದ್ರ ಜೊತೆನಲ್ಲಿ ಸ್ವಲ್ಪ ಡಿಸೈನ್ಸನ್ನು ಚೇಂಜ್ ಮಾಡಿಕೊಂಡು ತುಂಬ ಚೆನ್ನಾಗಿರ್ತಕ್ಕಂಥ ಮತ್ತೆ ಇದನ್ನ ಬಗ್ಗೆ ತಿಳಿಸ್ಕೊಡೋಣ ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ಆ ವಿಡಿಯೋಗಾದರೆ ಸುಮಾರು ನಾಲ್ಕು ಮಿಲಿಯನ್ ವ್ಯೂಸು ಈ ಒಂದು ಚಾನಲಿಂದನೇ ಕೊಟ್ಟಿದ್ದೀರಾ ಸರ್. ಜಾಸ್ತಿ ಜನ ಬಂದು ತಗೊಂಡಿದ್ದೀರಾ, ತುಂಬ ಸಂತೋಷ ಆಯ್ತು ಸರ್. ಇಷ್ಟು ಜನಕ್ಕೆ ಇಷ್ಟು ಚೆನ್ನಾಗಿ ಯೂಸ್ ಆಗ್ತಾ ಇದೆ ಅಂತ ಇನ್ನೂ ಜಾಸ್ತಿ ಜನಕ್ಕೆ ರೀಚ್ ಆಗಲಿ ಅಂತ ಇನ್ನೂ ಚೆನ್ನಾಗಿ ಮಾಡ್ಲಿಕ್ಕೆ ನಿಮ್ಮ ಮುಂದೆಗಡೆ ಬಂದಿದ್ದೀವಿ ಸರ್. ಇದರ ಹೆಸರು ಬಂದು ಛೋಟಾ ಭೀಮ್ ಅಂತ ಸರ್. ನೋಡೋದಕ್ಕೆ ಇಷ್ಟೇ ಚಿಕ್ಕದಾಗಿರ್ಬೋದು, ಇದ್ರ ಇದ್ರ ವರ್ಕ್ ಆದರೆ ತುಂಬ ಜಾಸ್ತಿ ಸರ್. ಯಾವ ಥರ ಅಂದರೆ ಒಂದು ಸ್ಟವ್ ಬಂದು ನಿಮಗೆ ಎಷ್ಟು ರೀತಿ ಅಂದರೆ ನಾಲ್ಕರಿಂದ ಐದು ಗ್ಯಾಸ್ ಸ್ಟವ್ಗೆ ಈಕ್ವಲ್ ಆಗುತ್ತೆ. ಫ್ಲೇಮ್ ಆದರೆ ತುಂಬ ಹೈಲಿ ಫ್ಲೇಮಬಲ್. ಎರಡನೇದು ಝೀರೋ ಎಮಿಷನ್, ಹೊಗೆ ಅನ್ನೋದು ಝೀರೋ. ಸ್ವಲ್ಪ ಒಂದಿಷ್ಟು ವುಡ್ ಕೂಡ ನಮ್ಗೆ ವೇಸ್ಟ್ ಆಗೋದಿಲ್ಲ, ಅಷ್ಟು ಚೆನ್ನಾಗಾದ್ರೆ ವರ್ಕ್ ಮಾಡುತ್ತಿದೆ. ಇದಕ್ಕೆ ನಾವು ಬಂದ್ಬಿಟ್ಟು ತುಂಬ ಚೆನ್ನಾಗಿ ಯೂಸ್ ಆಗೋ ಥರ ಬ್ಲೋವರ್ ಸೆಟ್ ಕೂಡ ಕೊಟ್ಟಿರ್ತೀವಿ ಸರ್. ಬ್ಲೋವರ್ ಸೆಟ್ಟಿಂದನೇ ಇದೆಲ್ಲ ವರ್ಕ್ ನಡೆಯೋದು. ಇದರಲ್ಲಿ ಕರೆಂಟ್ ಕನ್ಸಂಪ್ಷನ್ ಜಾಸ್ತಿ ಜನ ಕೇಳಿದ್ ಲಾಸ್ಟ್ ಟೈಮ್ ನಮ್ಗೆ ಅದೇನೆ, ಕರೆಂಟ್ ಕನ್ಸಂಪ್ಷನ್ ಎಷ್ಟು ತಗೊಳುತ್ತೆ, ಕರೆಂಟ್ ಏನು ಸುಮ್ಮನೆ ಬರುತ್ತಾ, ಬಿಲ್ ಜಾಸ್ತಿ ಬರುತ್ತೆ, ಅದು ಇದು ಅಂತಾರೆ. ನಾವು ಯೂಸ್ ಮಾಡ್ತಾ ಇರ್ತಕ್ಕಂಥ fan D C fan sir. D C fan ಅಂದರೆ ತುಂಬ ಕಮ್ಮಿ ಕರೆಂಟಲ್ಲಿ ತುಂಬ ಹೆಚ್ಚಿನ ಸಮಯದವರೆಗೂ ನಡೆಯುತ್ತೆ. ಅಂದರೆ ಚಿಕ್ಕದೊಂದು ಗಾಡಿ ಬ್ಯಾಟ್ರಿ ಇರುತ್ತೆ, ಇಲ್ಲ ಇನ್ನೂ ಚಿಕ್ಕದು ಪವರ್ ಬ್ಯಾಂಕ್ ಇರುತ್ತೆ, ಅಂಥದ್ರಲ್ಲೇ ಹತ್ರ ಹತ್ರ ಅರ್ಧ ದಿನ ನಡೀತಕ್ಕಂಥ ಕೆಪಾಸಿಟಿ ಇರುತ್ತೆ. ಇದಕ್ಕೆ ಎರಡು ಬ್ಲೋವರ್ಸ್ ಕೊಟ್ಟಿರ್ತೀವಿ ಇದರಲ್ಲಿ, ನೀವು ನೋಡ್ಬೋದು. ಇದು ಏನು ಪ್ರಾಬ್ಲಮ್ ಆಗೋದಿಲ್ಲ, ಕ್ವಾಲಿಟಿ ಕೂಡ ತುಂಬ ಹೈ ಇರೋ ಥರ ಮೇಂಟೈನ್ ಮಾಡ್ತೀವಿ. ಜೊತೆನಲ್ಲಿ ಅಡಾಪ್ಟರ್ಸ್ ಕೂಡ ಅಷ್ಟೇ ಚೆನ್ನಾಗಿ ಕ್ವಾಲಿಟಿ ಇರ್ತಕ್ಕಂಥ ಅಡಾಪ್ಟರ್ಸ್ ಕೊಟ್ಟಿರ್ತೀವಿ. ಇದರಲ್ಲಿ ರೆಗ್ಯುಲೇಟರ್ಸ್ ಕೂಡ ಇರುತ್ತೆ. ಇದು ಬಂದ್ಬಿಟ್ಟು ಪ್ಯೂರ್ ಐರನ್ ಇಂದ ಮಾಡಿರ್ತಕ್ಕಂಥ ಸ್ಟವ್ ಆಗಿರೋದ್ರಿಂದ ಎಷ್ಟೇ ಉರ್ಸಲಿ ಬಿಡಿ, ಡ್ಯಾಮೇಜ್ ಆಗೋದಿಲ್ಲ. ಒಂದ್ ವೇಳೆ ಉರಿತಾ ಇರೋ ಸ್ಟವ್ ಅಲ್ಲಿ ಬೈ ಮಿಸ್ಟೇಕ್ ಆಗಿ ವಾಟರ್ ಗೀಟರ್ ಬಿದ್ರೇನು ಈ ಸ್ಟವ್ ಒಡೆದೋಗೋ ಚಾನ್ಸಸ್ ಇರಲ್ಲ. ಯಾಕಂದ್ರೆ ಕ್ಯಾಸ್ಟ್ ಐರನ್ ಆದರೆ ನಮಗೆ ಒಡೆದೋಗುತ್ತೆ, ಪ್ಯೂರ್ ಐರನ್ನಲ್ಲಿ ನಮ್ಗೆ ಒಡೆದೋಗೋ ಚಾನ್ಸ್ ಒನ್ ಪರ್ಸೆಂಟ್ ಕೂಡ ಬರೋದಿಲ್ಲ ಸರ್. ತುಂಬ ಕ್ವಾಲಿಟಿ ಹೈ ಇದೆ, ಎಫಿಷಿಯೆಂಟಾಗಿ ಕೆಲಸ ಮಾಡುತ್ತೆ. ನಿಮಗೆ ಒಂದು ವರ್ಷ ಎರಡು ವರ್ಷ ಅಷ್ಟೊತ್ತವರೆಗೆ ವೇಸ್ಟ್ ಆಗುತ್ತೆ, ಡ್ಯಾಮೇಜ್ ಆಗುತ್ತೆ ಅಂತಲ್ಲ. ಹದಿನೈದು ವರ್ಷ ಬಳಸಿ ಇಪ್ಪತ್ತು ವರ್ಷ ಬಳಸಿ ಡ್ಯಾಮೇಜ್ ಆಗಬಾರ್ದು ಅಂತ ಒಂದೇ ಒಂದು ಉದ್ದೇಶದಿಂದ ಹೈಲಿ ಕ್ವಾಲಿಟಿ ಇರ್ತಕ್ಕಂಥ ಪ್ರಾಡಕ್ಟ್ ಕೊಡ್ತಾ ಇದ್ದೀವಿ. ಇದರಲ್ಲಿ ನೋಡಿ ಎಷ್ಟೊಂದು ಸ್ಟಾಕ್ ಇದೆ ಅಂತ ಹೇಳ್ಬಿಟ್ಟು ಇದೇ ಥರ ನಿರಂತರವಾಗಿ ರೆಡಿ ಮಾಡೋದು ಕೊಡೋದು ಇದೇ ನಮ್ಮ ಕೆಲಸ ಆಗಿದೆ ಸರ್.
ನಿಮ್ಮ ಹತ್ರ ಸಿಗುವಂತ ಸೌದೆ ಗ್ಯಾಸ್ ಸ್ಟವ್ ಹೊಗೆ ಇಲ್ಲದೇನೆ ಜಾಸ್ತಿ ಫ್ಲೇಮ್ಸ್ ಬರುತ್ತೆ ಅಂತ ಹೇಳಿದ್ರಿ. ಸೊ ಯಾವ ತರ ನಂಬೋದು ಸರ್ ಇದನ್ನ?
ಹೌದು ಸರ್, ಹೌದು. ಇವಾಗ ಇಲ್ಲಿ ರನ್ನಿಂಗ್ ಆಗ್ತಾ ಇದೆ, ತೋರಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ನೀವು ನೋಡ್ಕೋಬೋದು, ಇದರೆಲ್ಲ ಆಲ್ರೆಡಿ ವರ್ಕಿಂಗ್ ಕಂಡೀಷನ್ ಅಲ್ಲಿದೆ ಸರ್. ಇದು ಆ ಮೇಲೆಗಡೆ ವಾಟರ್ ಕುದೀತಾ ಇದೆ, ಕೆಳಗಡೆ ನೋಡಿದ್ರೆ ಫ್ಲೇಮ್ ಬರ್ತಾ ಇದೆ ವಿಪರೀತ. ಇದು ನಾರ್ಮಲ್ ಆಗಿ ಹೋಟೆಲ್ಸ್ಗೆ ತಗೊಂತಾರೆ ಸರ್. ಅದ್ರ ಹತ್ರ ಒಂದು ಐವತ್ತರಿಂದ ನೂರು ಜನ ನೂರೈವತ್ತು ಜನ ಮಾಡ್ಬೇಕಂದ್ರೆ ಇಂಥ ಸ್ಟವ್ ತಗೊಂಡು ಮಾಡ್ತಾರೆ ಆರಾಮಾಗಿ. ಇದರಲ್ಲಿ ಇನ್ನೂ ದೊಡ್ಡ ಬೇರ್ಷನ್ ಬೇಕಾದ್ರೆ ಇಟ್ಟು ನಾವು ಅಕ್ಕಿ ಹಾಕಿ ಅನ್ನ ಮಾಡ್ಕೋಬೋದು, ಸಾಂಬಾರು ಮಾಡ್ಕೋಬೋದು, ಪ್ರತಿಯೊಂದಕ್ಕೂ ಯೂಸ್ ಆಗ್ತದೆ. ಕಮರ್ಷಿಯಲ್ ಗ್ಯಾಸ್ ಸ್ಟವ್ಗಳು ಸರ್ ಇಲ್ಲೇ ನಡೀತಾ ಇರತಕ್ಕಂಥ ಎಲ್ಲ ಸ್ಟವ್ಗಳನ್ನು ಇದರಲ್ಲಿ ಪ್ರಾಕ್ಟಿಕಲ್ ಆಗಿ ನೋಡ್ಬೇಕಾದ್ರೆ ಫುಲ್ಲು ಹೈಲಿ ಫ್ಲೇಮಬಲ್ ಇದೆ ಸರ್. ಇದರಲ್ಲಿ ನಾವು ನೋಡ್ಕೊಳ್ಳೋದ್ರೆ ನೋಡಿ, ಈ ಥರ ತಗೊಂಡ್ರೆ ಒಳಗಡೆ ನೋಡಿ ಎಷ್ಟು ಫ್ಲೇಮ್ ಬರ್ತಾ ಇದೆ ಅಂತ. ಇದಕ್ಕೆ ನಾವು ಸಣ್ಣ ಪುಟ್ಟ ತುಂಡಗಳು ನೋಡಿ ಒಂದೇ ಒಂದು ಚಿಕ್ಕ ಪೀಸ್ ಹಾಕಿದೀವಿ ಅಷ್ಟೇ, ಅದಕ್ಕೇನೆ ಈ ಥರ ಉರಿತಾ ಇದೆ. ಇನ್ನ ದೊಡ್ಡ ದೊಡ್ಡ ಸ್ಟವ್ ಹೋದಾಗ ಇನ್ನೂ ಚೆನ್ನಾಗಿ ಉರಿತದೆ. ಇದು ನೋಡಿ ಬಾಯ್ಲಿಂಗು ಆದ್ರೆ ತುಂಬಾ ಹೆವಿ ಬರುತ್ತೆ ಸರ್. ಇದರಲ್ಲಿ ನೋಡ್ಕೋಬಹುದು ಬಾಯ್ಲಿಂಗ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ ವಾಟರ್. ಇದಾದ್ರೆ ಮೇಲೆಗಡೆ ಬರ್ತಾ ಇರ್ತಕ್ಕಂಥದ್ದು ಹೊಗೆ ಸರ್. ಇದು ಅಂದ್ರೆ ನೀರಿನ ಆವಿ ಅಷ್ಟೇ, ಸ್ಟವ್ ಇಂದ ಬರ್ತಾ ಇರ್ತಕ್ಕಂಥ ಹೊಗೆ ಅಲ್ಲ. ಸ್ಟವ್ ಇಂದ ಹೊಗೆನೆ ಬರೋದಿಲ್ಲ, ಝೀರೋ ಝೀರೋ ಹೊಗೆ ಇರುತ್ತೆ ಇದರಲ್ಲಿ. ನೋಡಿ ಹೊಗೆನೇ ಇರೋದಿಲ್ಲ, ಝೀರೋ ಎಮಿಷನ್ ಇರುತ್ತೆ ಇದ್ರಲ್ಲೆಲ್ಲ. ಇನ್ನ ಕಟ್ಟಿಗೆ ವಿಷಯಕ್ಕೆ ಕೆಲವ್ರು ಕೇಳ್ತಾರೆ ಸರ್, ಏನು ಕಟ್ಟಿಗೆ ಅಂದ್ರೆ ಕಾಡು ಕಡ್ಕೊಂಡು ಬಂದು ಎತ್ಕೊಂಡ್ಬಂದು ಹಾಕ್ಬೇಕಂತ. ಇಲ್ಲ ಸರ್, ನಿಮ್ಮ ಹತ್ರದಲ್ಲಿ ಟಿಂಬರ್ ಯಾರ್ಡ್ ಇರುತ್ತೆ, ಅಲ್ಲಿ ಆಲ್ರೆಡಿ ನಿಮ್ಗೆ ಕಿಟಕಿಗಳಿಗೆ ಬಾಗಿಲುಗಳಿಗೆ ಎಲ್ಲ ಕಟ್ ಮಾಡಿ ವೇಸ್ಟ್ ನೋಡಿ ಇಂಥದ್ದೆಲ್ಲ ಬಿಸಾಕ್ತಾರೆ, ಇಂಥ ಪೀಸಸ್ ಎಲ್ಲ. ಇಂಥ ಪೀಸ್ ಒಂದು ತಗೊಂಡಾಗ ನಾವು ಜಸ್ಟ್ ಹಿಂಗೆ ಹಾಕಿದ್ರೆ ಅದು ಉರ್ಕೊಳ್ಳುತ್ತೆ ಸರ್ ಅದರಷ್ಟೇ. ಅದು ಕಡಿಮೆ ವುಡ್ಡಿಂದ ತುಂಬಾ ಎಫೆಕ್ಟಿವ್ ಆಗಿ ತುಂಬಾ ಹೆಚ್ಚಿನ ಫ್ಲೇಮ್ ಪಡ್ಕೊಳ್ತಾ ತುಂಬಾ ಹೈಲಿ ರಿಸಲ್ಟ್ ತಗೋಬೋದು ಸರ್ ಇದರಲ್ಲಿ. ಸೊ ಅಡಿಗೆ ಕೂಡ ಅಷ್ಟೇ ಬೇಗನೆ ಆಗುತ್ತೆ, ಫ್ಲೇಮ್ ಕೂಡ ನೋಡಿ ಅಷ್ಟೇ ಹೈಯಾಗಿ ಉರಿಯುತ್ತೆ ಸರ್. ಇವಾಗ ನೋಡಿದ್ದು ಒಂದೇ ಸ್ಟವ್ ಅಲ್ಲ, ಅದ್ರ ಪಕ್ಕದಲ್ಲಿ ನೋಡಿ ಇದು ಇನ್ನೂ ಸ್ವಲ್ಪ ದೊಡ್ಡ ಸ್ಟವ್ ಇದೆ. ಇದ್ರಲ್ಲಿ ನೋಡ್ಬೋದು ಫ್ಲೇಮ್ ಅನ್ನ ಒಂದು ಆರು ಅಡಿ ಈಸಿಯಾಗಿ ಹತ್ತಾ ಇದೆ ಸರ್. ಇಲ್ಲಿವರೆಗೂ ಬೆಂಕಿನೇ ಬರ್ತಾ ಇದೆ ಇಷ್ಟು ಹೈಟ್ವರೆಗೂ. ನಾನು ಇಲ್ಲಿ ನಿಂತ್ಕೊಳ್ಳೋಕೆ ಕೂಡ ಆಗಲ್ಲ ಬಿಸಿಗೆ ಆ ಥರ. ನೆಕ್ಸ್ಟ್ ಅದಾದ್ಮೇಲೆ ಅದಕ್ಕಂದ್ರೆ ಇನ್ನೂ ಸ್ವಲ್ಪ ದೊಡ್ಡದು ಸರ್. ಇದು ನೋಡಿದ್ರೆ ನೀವು ಒಂದ್ ಸಾವಿರ ಜನಕ್ಕೆ ಈಸಿಯಾಗಿ ಅಡುಗೆ ಮಾಡ್ಬೋದು ಅಂತ ದೊಡ್ಡದು ಇದು ಬಂದು. ಇದರಲ್ಲಿ ಬರೀ ಆ ವುಡ್ ಪೀಸ್ ಒಂದೇನಾ ಅಂದ್ರೆ ಅದೊಂದೇ ಅಲ್ಲ, ಬೇಕಾದ್ರೆ ನೋಡಿ ಇಂಥ ತೆಂಗಿನಕಾಯಿ ಚಿಪ್ಪಿದೆ ಅನ್ಕೊಳ್ಳಿ, ಇಂಥ ಕೂಡ ಹಾಕೊಂಡ್ಬೋದು ಸರ್, ಆರಾಮಾಗಿ ಉರಿಯುತ್ತೆ. ನೋಡ್ಕೋಬೋದು ಫ್ಲೇಮ್ ನೋಡಿ ಎಷ್ಟು ಹೈಲಿ ಎಫೆಕ್ಟಿವ್ ಆಗಿ ಬರ್ತಾ ಇದೆ. ಅದ್ರ ಜೊತೆಗೆ ನೋಡಿ ನಾವು ನೀರಲ್ಲಿ ಒಂದ್ ವೇಳೆ ನೆಂದಿರೋ ವುಡ್ ಇರುತ್ತೆ, ನೆಂದಿರೋ ವುಡ್ ಇರುತ್ತೆ, ನೀರಲ್ಲಿ ಮಳೆನಲ್ಲಿ ನೆಂದೋಗಿದ್ರು ಹೊತ್ಕೊಂಡಿರೋ ಸ್ಟವ್ ಒಳಗಡೆ ಹಾಕಿದ್ರೆ ಅದು ಕೂಡ ಏನು ಎಫೆಕ್ಟ್ ಕೊಡಲ್ಲ ಸರ್, ಪರ್ಫೆಕ್ಟ್ ಆಗಿ ಉರಿಯುತ್ತೆ. ಯಾಕೆ ಈ ತರ ಅಂದ್ರೆ ಹೈಲಿ ಫ್ಲೇಮಬಲ್ ಇರುತ್ತೆ, ವಾಟರ್ ಕಂಟೆಂಟ್ ಅಲ್ಲಿ ಹೋಗಿದ ತಕ್ಷಣ ಡ್ರೈ ಆಗುತ್ತೆ, ಇಮಿಡಿಯೇಟ್ ಆಗಿ ನಮಗೆ ಬರ್ನ್ ಆಗೋ ಸ್ಟಾರ್ಟ್ ಸ್ಟ್ಯಾಂಡರ್ಡ್ಸ್ ಇರುತ್ತೆ ಸರ್ ಅದರಲ್ಲಿ. ಸರ್ ನಮ್ಮಲ್ಲಿ ಸಿಗ್ತಕ್ಕಂಥ ಸ್ಟವ್ಗಳು ಬೇಸಿಕಲಿ ಇಪ್ಪತ್ತು ಕೆ ಜಿಯಿಂದ ತೊಂಬತ್ತು ನೂರು ಕೆ ಜಿ ಹೋಗ್ತಕ್ಕಂಥ ವೆಯ್ಟ್ ಬರ್ತಕ್ಕಂಥ ಸ್ಟವ್ಗಳು ಕೂಡ ಬರುತ್ತೆ. ಅನ್ಕೋಬೋದು ಎಲ್ರೂ ಏನು ಇಷ್ಟೊಂದು ವೆಯ್ಟ್ ಇದ್ರೆ ಹೆಂಗೆ ಸರ್ ಎತ್ತೋದು, ಲಿಫ್ಟ್ ಮಾಡೋದು? ಈ ಕಾಲದಲ್ಲಿ ಐವತ್ತು ಕೆ ಜಿದು ಇಪ್ಪತ್ತೈದು ಕೆ ಜಿದು ರೈಸ್ ಬ್ಯಾಗ್ ಎತ್ತೋದಕ್ಕೆ ತುಂಬ ಕಷ್ಟ ಆಗುತ್ತೆ. ನೋಡ್ಬೋದು, ಎತ್ತಬೇಕಂದ್ರೂ ಸ್ವಲ್ಪ ಕಷ್ಟ ಇರುತ್ತೆ. ಅಷ್ಟು ಹೆವಿ ಇರೋ ಕಾರಣ ನಾವು ಯೂಸ್ ಮಾಡ್ಕೊಳ್ಳೋಕೆ ಪ್ರತಿಯೊಬ್ಬರಿಗೂ ಯೂಸ್ ಆಗೋ ಥರ ಕೆಳಗಡೆ ವೀಲ್ಸ್ ಆದ್ರೆ ಕೊಟ್ಟಿರ್ತೀವಿ ಸರ್. ಜಸ್ಟ್ ನೋಡಿ ಈ ಥರ ಮುಂದೆ ಹಿಂದೆಗಡೆಗೆ ಆಡ್ಸ್ಕೋಬೋದು. ಇದನ್ನ ನೋಡಿ ಈ ಥರ ಸ್ಟ್ಯಾಂಡ್ ಕೆಳಗಡೆ ಇಟ್ಟವಾಗ ಸೌದೆ ಹಾಕ್ಬೇಕು ಅನ್ಕೊಳ್ಳಿ, ಮೇಲೆ ಪಾತ್ರೆ ಇರುತ್ತಲ್ವಾ, ಈ ಥರ ಹಿಡಿದು ನೋಡಿ ಈ ಥರ ಎಳ್ಕೊಂಡ್ರೆ ಸಾಕು, ಈಸಿಯಾಗಿ ಬರುತ್ತೆ, ಎಡಗೈಯಲ್ಲಿ ಬರುತ್ತೆ. ಮತ್ತೆ ಬೇಕಾದ್ರೆ ಮತ್ತೆ ಅಲ್ಲಿ ತಳ್ಬಿಡ್ಬೋದು. ಎಂಥ ಚಿಕ್ಕ ಮಕ್ಕಳಿರ್ಬೋದು, ದೊಡ್ಡವ್ರು ಇರ್ಬೋದು, ಗೃಹಿಣಿಯರು ಇರ್ಬೋದು, ಇಲ್ಲ ನಿಮ್ಮ ದೊಡ್ಡವ್ರು ಇರ್ಬೋದು ಸರ್, ಒಂದು ಅರವತ್ತು ಎಪ್ಪತ್ತು ವಯಸ್ಸಾಗಿರೋರು ಆರಾಮಾಗಿ ಎಡಗೈಯಲ್ಲಿ ಕೂಡ ಮ್ಯಾನೇಜ್ ಮಾಡ್ಬೋದು. ಇಷ್ಟು ವೆಯ್ಟ್ ಇರೋದು ಕೂಡ ಅಷ್ಟು ಸಿಂಪಲ್ ಆಗಿ ಮ್ಯಾನೇಜಬಲ್ ಆಗುತ್ತೆ. ಬೇಕಾದವರು ನೋಡ್ಬೋದು. ಇಷ್ಟು ವೆಯ್ಟು ನಾನು ಎತ್ತೋಣ ಅಂದ್ರೆ ಎತ್ತಕ್ಕಾಗಲ್ಲ ಸರ್. ಅದರಲ್ಲಿ ಇಂಥ ದೊಡ್ಡ ಸ್ಟವ್ಗಳಾದ್ರೆ ಅಸಲೇ ಮ್ಯಾನೇಜ್ ಮಾಡ್ಲಿಕ್ಕಾಗಲ್ಲ. ಪ್ರತಿಯೊಬ್ಬರಿಗೂ ಉಪಯೋಗ ಆಗೋ ಥರ ಕೆಳಗಡೆ ಆದರೆ ಬಾಲ್ಸ್ ಅಡ್ಜಸ್ಟ್ಮೆಂಟ್ ಇತ್ತು. ನೀವು ನೋಡ್ಬೋದು ಇಷ್ಟು ವೆಯ್ಟ್ ಇದೆ ಇದು.
ಸರ್, ಈಗ ಟೋಟಲ್ ಆಗಿ ನಿಮ್ಮ ಹತ್ರ ಎಷ್ಟು ಮಾಡೆಲ್ನ ಸೌದೆ ಗ್ಯಾಸ್ ಸ್ಟವ್ಗಳು ಸಿಗುತ್ತೆ ಸರ್?
ಸರ್ ನಮ್ಮಲ್ಲಿ ಹಲವಾರು ವಿಧವಾಗಿದೆ ಸರ್. ಯಾವ ಥರ ಬೇಕಾದ ಥರ ಕಸ್ಟಮೈಸ್ ಮಾಡಿ ಕೊಡ್ತೀವಿ ಸ್ಟವ್ಗಳು, ಯಾಕಂದರೆ ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಇದು ನೋಡಿ ಬೇಸಿಕ್ ಆಗಿ ಮನೆಗೆ ಯೂಸ್ ಮಾಡ್ತೀವಿ ಅಂದರೆ ಒಂದು ಇಬ್ಬರಿಂದ ಇಪ್ಪತ್ತು ಜನವರೆಗೂ ಜನ ಇದ್ರೇನು ಇದರಲ್ಲಿ ಆರಾಮಾಗಿ ಅಡುಗೆ ಮಾಡ್ಕೋಬೋದು ಸರ್. ಇದ್ರ ಛೋಟಾ ಭೀಮ್ ಇದು, ಇದರಲ್ಲಿ ನೋಡ್ಕೋಬೋದು ಹೆವಿಗೆ ಹೆವಿ ಕೂಡ ಇದೆ. ಮತ್ತು ಇದರಲ್ಲಿ ಒಳಗಡೆ ಸೌದೆ ಹಾಕ್ಲಿಕ್ಕೆ ನೋಡಿ ಪ್ಲೇಸಸ್ ಇದೆ. ಈ ಸ್ಟವ್ನ ಕೆಳಗಡೆ ಇಟ್ಕೊಳ್ಳಿಕ್ಕೆ ನೋಡಿ ಈ ಥರ ಇಟ್ಕೊಂಡು ಆರಾಮಾಗಿ ಮ್ಯಾನೇಜ್ ಮಾಡ್ಬೋದು ಸರ್. ಜಸ್ಟ್ ಬೆಲೆ ಐದು ಸಾವಿರದ ಐನೂರು ರೂಪಾಯಿ ಇದೆ ಸರ್ ಈ ಸ್ಟವ್ ಬಂದು. ಅದೇ ಕಟ್ಟಿಗೆ ಒಲೆಯಿಂದ ನಾವು ಮಾಡೋದ್ರಿಂದ ಮೇಯ್ನಾಗಿ ಪ್ರೈಮರಿಯಾಗಿ ಹೆಲ್ತ್ ಕಾಪಾಡ್ಕೋಬೋದು. ಹಿಂದೆ ಕಾಲದಲ್ಲಿ ಎಲ್ಲರೂ ಕಟ್ಟಿಗೆ ಒಲೆಯಿಂದ ಮಾಡಿರ್ತಕ್ಕಂಥ ಊಟ ತಿಂತಾಯಿದ್ರು, ತುಂಬ ಸ್ಟ್ರಾಂಗಾಗಿ ಸ್ಟ್ರೆಂತ್ ಆಗಿರ್ತಾ ಇದ್ದಾರೆ ಸರ್. ಇವಾಗಲೇ ಏನು ಗ್ಯಾಸ್ ಸ್ಟವ್ ಬಂದಿದೆ ಅಂತ ಹೆವಿ ಹೆವಿಯಾಗಿ ಮಾಡಿ ಮೂವತ್ತು ವರ್ಷ, ಇಪ್ಪತ್ತೈದು ವರ್ಷ, ಇಪ್ಪತ್ತು ವರ್ಷಕ್ಕೆಲ್ಲ ಹಾರ್ಟ್ ಅಟ್ಯಾಕ್ ಎಲ್ಲ ತಗೊತಾ ಇದ್ದಾರೆ ಜನರು. ಇವಾಗಾದರೆ ಇದನ್ನು ಮತ್ತೆ ಮಾರ್ಕೆಟಲ್ಲಿ ಟ್ರೆಂಡ್ ಆಗ್ತಾಯಿದೆ ಸರ್. ಯಾವುದೇ ಹೋಟೆಲ್ಗೆ ಹೋಗಿ ಎಲ್ಲಾದರೂ ಹೋಗಿ ನೋಡ್ಬೋದು. ಫಸ್ಟ್ ಬೇಸಿಕ್ಕಾಗಿ ಕಟ್ಟಿಗೆ ಒಲೆಯಿಂದ ಊಟ ಯಾರು ಮಾಡ್ತಾ ಇದ್ದಾರೋ ಆ ಅಂಗಡಿಗಳಿಗೆ ಹೆಚ್ಚಿನ ರಶ್ ಕೂಡ ಸಿಗ್ತಾಯಿದೆ. ಯಾಕಂದರೆ ಅಡುಗೆಯ ಟೇಸ್ಟು, ಅದ್ರ ಮಾಧುರ್ಯ ಕಟ್ಟಿಗೆ ಒಲೆಯಿಂದ ಮಾಡಿದ್ರೆ ಮಾತ್ರನೇ ನಮ್ಗೆ ಸಿಗೋದು. ಗ್ಯಾಸ್ ಸ್ಟವಲ್ಲಿ ಹಾಕಿದ್ವಿ, ಬೆನ್ಸ್ದಿವಿ, ತಿಂದ್ವಿ ಅಂತ ಇರುತ್ತೆ. ಎಲ್ಲ ಅದ್ರಲ್ಲಿ ಬೇಕಾಗಿರ್ತಕ್ಕಂಥ ಸತ್ವಗಳೆಲ್ಲ ಡೆತ್ ಆಗೋ ಚಾನ್ಸಸ್ ಇರುತ್ತೆ. ಇದರಲ್ಲಿ ಹಂಗಲ್ಲ, ನಮಗೆ ಹಳೆ ಕಾಲಕ್ಕೆ ಹೋದಂಗೆ ಇರುತ್ತೆ ಮತ್ತು ಆಧುನಿಕವಾಗಿ ಕೂಡ ಇರುತ್ತೆ ಸರ್. ಯಾಕಂದರೆ ಬ್ಲೋವರ್ ಸೆಟಲ್ಸ್ ಯೂಸ್ ಮಾಡೋದು ಝೀರೋ ಹೊಗೆ, ಅಂದರೆ ಒಮ್ಮೆ ಹೊಗೆ ತುಂಬ ಕಮ್ಮಿ ತೀರಾ.
ಇನ್ನು ಗ್ಯಾರಂಟಿ ವ್ಯಾರಂಟಿ ಏನಿರುತ್ತೆ ಸರ್?
ಗ್ಯಾರಂಟಿ ವಾರಂಟಿ ನೋಡಿ ಸರ್, ಸ್ಟವ್ಗಳು ಯಾವುದೇ ಆಗಲಿ ಬಿಡಿ, ಅದು ತುಂಬ ಹೆವಿ ಕ್ವಾಲಿಟಿ ಇರೋದ್ರಿಂದ ನಾವು ಎಷ್ಟೇ ಹಾರ್ಡ್ ರಫ್ ಆ್ಯಂಡ್ ಟಫ್ ಆಗಿ ಯೂಸ್ ಮಾಡಿದ್ರು, ಬಿಸಾಕಿ ಬಿಸಾಕಿ ಯೂಸ್ ಮಾಡಿದ್ರು ನಿಮ್ಗೆ ಹತ್ತು ವರ್ಷ ಗ್ಯಾರಂಟಿಯಾಗಿ ಬಂದೇ ಬರುತ್ತೆ ಸರ್. ಅಷ್ಟು ಕ್ವಾಲಿಟಿ ಇರ್ತಕ್ಕಂಥ ಮೆಟೀರಿಯಲ್ ಯೂಸ್ ಮಾಡ್ತಾ ಇದ್ದೀವಿ, ಹತ್ತು ವರ್ಷ ಗ್ಯಾರಂಟಿ ಕೊಡ್ತಾ ಇದ್ದೀವಿ ಸರ್.
ಈಗ ಡೆಲಿವರಿಯಲ್ಲಿ ಯಾವ ಥರ ಕೊಡ್ತೀರಾ?
ಅಂದ್ರೆ ಬರೋರು ನಮ್ಮಲ್ಲೇ ಬಂದು ನೋಡಿ ಮಾತಾಡಿ ತಗೊಂಡು ಹೋಗ್ಬೋದು. ಇಲ್ಲ ಬರ್ಲಿಕ್ಕೆ ಅನುಕೂಲ ಆಗಲ್ಲ ಅಂದರೆ ಭಾರತ ದೇಶದಲ್ಲಿ ಯಾವುದೇ ಮೂಲೆಯಲ್ಲಿ ಇರಲಿ ಬಿಡಿ, ಅವರಿಗೆ ಕೊರಿಯರ್ ಮಾಡಿಕೊಡ್ತೀವಿ. ನಿಮ್ಮ ಮನೆ ಬಾಗಿಲವರೆಗೂ ತಲುಪಿಸ್ಕೊಡೋ ಜವಾಬ್ದಾರಿ ನಮ್ಮದಾಗಿರುತ್ತೆ. ಓನ್ಲಿ ಇನ್ನೂರು ರೂಪಾಯಿ ಕಾಸ್ಟಲ್ಲಿ ಅಷ್ಟೇ ಸರ್, ಇದಕ್ಕಂದ್ರೆ ಜಾಸ್ತಿ ಏನು ಚಾರ್ಜ್ ಮಾಡ್ಲಿಕ್ಕೆ ಹೋಗಲ್ಲ. ನಮ್ದು ಅಡ್ರೆಸ್ಸು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಕೆಂಚರ್ಲಹಳ್ಳಿ ಅಂತ ವಿಲೇಜ್. ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನೋಡಿ ಇಲ್ಲಿ ಸ್ಕ್ರೀನ್ ಮೇಲೆ ಬರ್ತಾರೆ ನಂಬರಿಂದ ವಾಟ್ಸಪ್ ಇದೆ, ಅದಕ್ಕೆ ಒಂದು ಮೆಸೇಜ್ ಮಾಡಿದ್ರೆ ನಿಮ್ಗೆ ಆಟೋಮೆಟಿಕಲಿ ಲಿಂಕ್ಸ್ ಎಲ್ಲ ಬರುತ್ತೆ. ಅದರಲ್ಲಿ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಇನ್ನೂ ಡೆಪ್ತಾಗಿ ಬರುತ್ತೆ. ಜೊತೆಯಲ್ಲಿ ನಾವು ಕಾಲ್ ಮಾಡಿ ಮಾತಾಡಿ ಬರ್ಬೋದು ಸರ್ ನಮ್ಮ ಅಡ್ರೆಸ್ಗೆ, ಇಲ್ಲ ಕಳ್ಸ್ಕೊಡ್ತೀವಿ ಸರ್.